ಹೊಸ ವರ್ಷದ ರಾತ್ರಿಯೇ ಬಸ್ ಸ್ಟಾಂಡ್ ಮಾಡಿದ್ರು. ಗುಂಡು ತುಂಡು ಬಿಟ್ಟು ಮಾದರಿ ಕಾರ್ಯಕ್ರಮ. ಸಮರ್ಪಣಾ ತಂಡದಿಂದ ಮತ್ತೊಂದು ಮಾದರಿ ಕೆಲಸ. Nammur Express news, ನಾನು ನಿಶಾ. ಹೊಸ ವರ್ಷವೆಂದ್ರೆ ಗುಂಡು ತುಂಡು ಮೋಜು ಮಸ್ತಿಯೇ ಎಲ್ಲೆಡೆ ತುಂಬಿರುವಾಗ ಇಲ್ಲೊಂದು ತಂಡ ಬಹಳ ಅರ್ಥಪೂರ್ಣವಾಗಿ ಹೊಸ ವರ್ಷ ಆಚರಿಸಿ ಹೊಸ ಮುನ್ನುಡಿಯನ್ನ ಬರೆದಿದ್ದಾರೆ. ಹೌದು, Thirthahalli ತಾಲೂಕಿನ ರಾಮಕೃಷ್ಣಪುರದ ಸಮರ್ಪಣಾ ಎಂಬ ತಂಡವು ತಮ್ಮ ಊರಿನ ಹಳೆಯ ಬಸ್ ನಿಲ್ದಾಣವನ್ನು ಸುಣ್ಣ ಬಣ್ಣಗೊಳಿಸಿ ತಮ್ಮ ಊರಿನ ಮಲೆನಾಡಿನ ಅತ್ಯಂತ ಪ್ರೇಕ್ಷಣೀಯ ಸ್ಥಳಗಳ ಚಿತ್ರಗಳನ್ನು ಹಾಗೆಯೇ ತಮ್ಮೂರಿನ ಸಮೀಪದಲ್ಲಿರುವ ಅದ್ಭುತ ಪುರಾಣ ಪ್ರಸಿದ್ಧ ದೇವಾಲಯಗಳ ಚಿತ್ರಗಳನ್ನು ಗೋಡೆಯ ಮೇಲೆ ಪ್ರದರ್ಶನ ಮಾಡಿ ಒಂದು ವಿಶೇಷವಾದ ಹಾಗೂ ವಿನೂತನ ಪ್ರಯತ್ನ ಮಾಡಿ ಇಡೀ ತಾಲೂಕಿನ ಗಮನ ಸೆಳೆದಿದ್ದಾರೆ. ಅಷ್ಟೇ ಅಲ್ಲದೆ ಹೊಸ ನಾಮಫಲಕವನ್ನು ಹಾಗೂ ಬಸ್ ಸ್ಟ್ಯಾಂಡ್ ವೇಳಾಪಟ್ಟಿಯು ಕೂಡ ಹಾಕಿ ಪ್ರಯಾಣಿಕರಿಗೆ ಆಗುವ ತೊಂದರೆಯಿಂದ ಮುಕ್ತಿ ನೀಡಿದ್ದಾರೆ.